ಸಾವಿರ ಡಿ ಕೆ she ಯಾಕೆ ಮಣ್ಣು ತಿಂದು ಸಾಯ್ಲಿಕ್ಕ? ಸುನಿಲ್ ಕುಮಾರ್ ಹೇಳಿರುವಂತದ್ದು, ನಾವು ಕರ್ಕೊಂಡು ಹೋಗ್ತೇವೆ, ಮುಖ್ಯಮಂತ್ರಿ ಹತ್ರ ಹೋಗಿ ನಾವು ನ್ಯಾಯ ತೆಗೆಸಿಕೊಡ್ತೇವೆ ಅಂತ ಹೇಳಿ. ಮುಂದಿನ ಚುನಾವಣೆಯಲ್ಲಿ ಚುನಾವಣೆಯನ್ನೇ ಬಹಿಷ್ಕಾರ ಮಾಡ್ತೇವೆ ನಾವು, ಇದು ನಮ್ಮ ತಾಕತ್ತು. ಎರಡು ತಿಂಗಳಲ್ಲಿ ಹುಚ್ಚರಾಗಿ ತಿರುಗ್ತಾರೆ ಧರ್ಮಸ್ಥಳದಲ್ಲಿ, ಅದಾಗ್ಲೇಬೇಕು, ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿದೆ. ಇವರು ಸೌಜನ್ಯನಂತ ಮಗುವಿಗೆಲ್ಲ ಇವರು ಯಾರಿಗೂ ನ್ಯಾಯ ಕೊಡಿಸೋದಿಲ್ಲ. ಇವರಿಗೆ ಮಾನವ ಇಲ್ಲ, ಮರ್ಯಾದೆ ಇಲ್ಲ, ಇವರಿಗೆ ಕುರ್ಚಿ ಮಾತ್ರ ಬೇಕಿರುವಂತದ್ದು. ಮಾನ ಕೆಟ್ಟಂತ ಒಬ್ಬ ಉಪಮುಖ್ಯಮಂತ್ರಿ, ಇದನ್ನು ಮನೆಯವರು ಇಟ್ಕೊಂಡು ತಿರುಗ್ಬೇಕಾ ಕೋರ್ಟಿನ ಆದೇಶಗಳನ್ನು? ಮುಖ್ಯ ಕಾರ್ಯದರ್ಶಿ ಏನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಎಲ್ಲಾದ್ರೂ ಇವ್ರದ್ದು ಉಪಮುಖ್ಯಮಂತ್ರಿ ಅಂತ ಹೇಳಿದ್ರೆ ಕತ್ತೆ ಮೇಯಿಸೋ ಅಲ್ಲಲ್ಲ, ಇಡೀ ರಾಜ್ಯವನ್ನು ಮೇಯಿಸೋ ಅಲ್ಲ ಅವನು, ಜವಾಬ್ದಾರಿ ಇದೆಲ್ಲ. ಮಗು ಸತ್ತು ಹದಿಮೂರು ವರ್ಷ ಆದ್ರೂ ಒಂದು ಹತ್ತು ಲಕ್ಷ ಕಾಂಪನ್ಸೇಷನ್ ಕೊಡ್ಬೇಕು ಅಂತ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದೆ. ಈ ಮನೆಗೆ ಇಷ್ಟ ತನಕ ಹತ್ತು ಹತ್ತು ಲಕ್ಷ ಮುಟ್ಲಿಲ್ಲ. ಎರಡ್ ಸಾವಿರದ ಹನ್ನೆರಡರಿಂದ ಅದರ ಮೇಲೆ ಅಲ್ಲಿ ಒಂದೇ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಆಗ್ಲಿಲ್ಲ. ಹೆಲ್ಪ್ ಲೈನ್ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ನಾವು ಕೇಳುದಲ್ಲ, ನಾವು ಭಿಕ್ಷೆ ಬೇಡುವುದಲ್ಲ, ಈ ಸರ್ಕಾರ ಮಾಡ್ಬೇಕಿತ್ತು. ಸಾವಿರ ಡಿ ಕೆ ಸಿ ಅಲ್ಲ, ಲಕ್ಷ ಡಿ ಕೆ ಸಿ ಬಂದ್ರು ನಮ್ಮ ಕೂದ್ಲಿಗೂ ಸಮಾನ ನೀವೆಲ್ಲ. ಲೆಕ್ಕಕ್ಕೇನೆ ಇಲ್ಲ soujanya ಹೋರಾಟಗಾರರ ಎದುರುಗಡೆ. ನ್ಯಾಯ ಕೊಡಿಸಿ ನಿಮ್ಗೆ ತಾಕತ್ತಿದ್ರೆ ಡಿ ಕೆ she ಅವರೇ, ನ್ಯಾಯ ಕೊಡಿಸಿ. ಅರೆ ನಿಮ್ಮ ಯೋಗ್ಯತೆಗೆ ಒಂದು ಮಗುವಿಗೆ ನ್ಯಾಯ ಕೊಡಿಸಿ. ಎಷ್ಟು ಸಲ, ಏಳು ಸಲ, ಎಂಟು ಸಲ ಎಂ ಎಲ್ ಎ ಆಗಿದ್ದೇನೆ. ಎಂ ಎಲ್ ಎ ಆಗುದಲ್ಲ, ಎಮ್ಮೆ ಕಾಯಲಿಕ್ಕೆ ಹೋಗಿ ನೀವು. ನಾವು ನಂಬುವಂತ ಅಣ್ಣಪ್ಪ ಸ್ವಾಮಿ ಬೇರೆ ಅಲ್ಲ, ನೀವು ನಂಬುವಂತ ನೊಣವಿನ ಕೆರೆ ಅಜ್ಜಯ್ಯ ಬೇರೆ ಅಲ್ಲ. ಎಲ್ಲಾದ್ರೂ ನಿಮ್ಮ ಸಂಸಾರದ ಹೆಣ್ಣು ಮಗು ಆದ್ರೂ ಕೂಡ ನಾನು ಹೋರಾಟ ಮಾಡ್ತಾ ಇದ್ದೆ. ನೀವು ಕೂಡ ಇವತ್ತು ಅದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀರಾ. ನಿಮ್ಗೆ ಅಣ್ಣಪ್ಪನ ಶಾಪ, ನಿಮ್ಗೆ ಮಂಜುನಾಥನ ಶಾಪ. ಅರೆ ನೀವು ಎಂಟಲ್ಲ ನೂರು ಸಲ ಆದ್ರೂ ಕೆಲ್ಸಕ್ಕೆ ಬರ್ಬೇಕಲ್ಲ. ನಾಯಿಯ ಕೆಚ್ಚಲಲ್ಲಿ ಹಾಲಿದ್ರೆ ಮನುಷ್ಯನಿಗೆ ಉಪಯೋಗಕ್ಕೆ ಬರುವುದಿಲ್ಲ. ಒಬ್ಬ ಎಂ ಎಲ್ ಎ ಐದು ವರ್ಷ ಎಂ ಎಲ್ ಎ ಆದ್ರೆ ಅವನ ಹತ್ರ ಐನೂರು ರೂಪಾಯಿ ಇದ್ರೆ ಅವನು ಐದು ವರ್ಷದಲ್ಲಿ ಐನೂರು ಕೋಟಿಯ ಒಡೆಯ ಆಗ್ತಾನೆ. ಹೇಗೆ? ಒಬ್ಬ ಈ ರಾಜ್ಯದ ಗೃಹ ಮಂತ್ರಿ soujanya ಪ್ರಕರಣ ಮುಗಿದ ಅಧ್ಯಾಯ ಅಂತ ಹೇಳಿ ಆಗಿದೆ. ಗೃಹ ಮಂತ್ರಿ ಈಗ ನೋಡುವ, ಅದು ಗೃಹ ಮಂತ್ರಿಯ, ಗ್ರಹಚಾರ ಮಂತ್ರಿಯ, ಜನಗಳ ಗ್ರಹಚಾರ ಮಂತ್ರಿಯ ಗೊತ್ತಿಲ್ಲ, ಅಂತೂ ಅದು ಮುಗಿದ ಅಧ್ಯಾಯ ಅಂತ ಹೇಳಿ ಆಗಿದೆ. ಬಿಜೆಪಿಯ ಒಂದು ಎಲ್ಲಾ ಒಂದು ಎಂ ಪಿ ಎಂ ಎಲ್ ಎಗಳನ್ನು ಒಟ್ಟಾಕಿ ಇಲ್ಲೊಂದು soujanya ಪರ ಒಂದು ಸಭೆ. ಆ ಸಭೆಯಲ್ಲಿ ಏನ್ ಘೋಷಣೆ? ನಾವು ಕರ್ಕೊಂಡು ಹೋಗ್ತೇವೆ, ಯಾರು? ಸುನಿಲ್ ಕುಮಾರ್ ಹೇಳಿರುವಂತದ್ದು, ನಾವು ಕರ್ಕೊಂಡು ಹೋಗ್ತೇವೆ, ಮುಖ್ಯಮಂತ್ರಿ ಹತ್ರ ಹೋಗಿ ನಾವು ನ್ಯಾಯ ತೆಗೆಸಿಕೊಡ್ತೇವೆ ಅಂತ ಹೇಳಿ. ಪ್ರಧಾನಮಂತ್ರಿ ಅವರಲ್ಲಿಗೆ ಕರ್ಕೊಂಡೋಗಿ ನಾನು ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿ. ಬೆಳ್ತಂಗಡಿ ತಾಲೂಕಿನ ಶಾಸಕ ಹರೀಶ್ ಪೂಂಜೆ ಹೇಳೋದು, ಎರಡು ತಿಂಗಳೊಳಗೆ ಇಲ್ಲಿ ಉಜಿರೆಯಲ್ಲಿ ಆದಂತ ಒಂದು ಪ್ರತಿಭಟನೆಯಲ್ಲಿ ನಾನು ನ್ಯಾಯ ತೆಗೆಸಿಕೊಡ್ತೇನೆ, ಎರಡು ತಿಂಗಳಲ್ಲಿ ಹುಚ್ಚರಾಗಿ ತಿರುಗ್ತಾರೆ ಧರ್ಮಸ್ಥಳದಲ್ಲಿ, ಅದಾಗ್ಲೇಬೇಕು, ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಹೇಳಿದೆ. ಮೊನ್ನೆ ಏನು ಡಿ ಕೆ ಶಿಯ ಸಭೆಯಲ್ಲಿ ಪಾಲ್ಗೊಳ್ಳಲು ಬಂದಾಗ ಯಾರ ಮಾಧ್ಯಮದವರು ಪ್ರಶ್ನೆ ಮಾಡುವಾಗ ನಾನು ಹೇಳಲೇ ಇಲ್ಲ ಅನ್ನುವಂತ ಒಂದು ಉಡಪೆಯ ಉತ್ತರವನ್ನು ಕೊಡುವುದನ್ನು ಎಲ್ಲ ಮಾಧ್ಯಮದ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಇದನ್ನು ನೋಡುವಾಗ ರಾಜಕೀಯ ಅನ್ನೊಂದು ಒಂದು ನಾಣ್ಯದ ಎರಡು ಮುಖ. ಇವರು ಯಾರಿಗೂ ಇವರು ಇವರು ಇವರ ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ ಇರುವವರು, ಇವರವರ ಒಂದು ಕುರ್ಚಿಯನ್ನು ಗಟ್ಟಿ ಮಾಡ್ಲಿಕ್ಕೆ ಇರುವವರು. ಅದರಲ್ಲಿ ವಿರೋಧ ಪಕ್ಷದ ಈಗ ರಕ್ಷಿತ್ ಶಿವರಾಮ್, ಈಗ ಮೊನ್ನೆಯಿಂದ ವಿಡಿಯೋಗಳು ಹರಿದಾಡ್ತೈತೆ ನೋಡಿ, ಯಾರ್ಯಾರ ಕೈಕಾಲುಗಳನ್ನು ಹಿಡ್ಕೊಂಡು ಅಂಗಲಾಚಿಕೊಂಡು ಇವರೆಲ್ಲ ಜನಸಾಮಾನ್ಯರಿಗೆ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ ನಮ್ಗೆ. ಇದನ್ನೆಲ್ಲ ನೋಡುವಾಗ ನಮ್ಗೆ ನಾಚಿಕೆ ಆಗ್ತದೆ. ಈ ಜನಪ್ರತಿನಿಧಿಗಳು ಯಾವಾಗ ಸಮಾಜದ ಕೆಲಸ ಮಾಡ್ತಾರೆ? ಇವರು ಇವರು ಎಷ್ಟು ದಿವಸ ಅಲ್ಲೇ ಹೋಗಿ ಇನ್ನೂ ಕೂಡ ಕೈಕಾಲ ಹಿಡಿದು ಸಾಯ್ತಾರೆ ಅಂತ ಹೇಳೋದೇ ಒಂದು ಒಂದು ಅಸಂಬದ್ಧವಾದ ಒಂದು ಸಮಾಜವನ್ನು ಇವತ್ತು ಇವರು ತೋರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಸಂಬದ್ಧ ಸಮಾಜ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಜನರೇ ತಿರಸ್ಕಾರ ಮಾಡುವಂತ ಒಂದು ರೇಪಿಸ್ಟ್ಗಳನ್ನು ಇವತ್ತು ಇವತ್ತು ಈ ರಾಜಕೀಯ ವ್ಯಕ್ತಿಗಳೇ ಬೆಳೆಸುವಂತದ್ದನ್ನು ನಾವು ಕಣ್ಣಾರೆ ನೋಡುವಂತ ಒಂದು ಪಾಪ ನಾವೇನು ಮಾಡಿದ್ದೇವೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಉಂಟು. ಇವತ್ತು ನಾವೇನು ಮಾಡಿದ್ದೇವಪ್ಪ ಇಂಥ ಪಾಪ ಅಂತ ಹೇಳಿ. ಇದಕ್ಕೋಸ್ಕರ ನಾನು ಹೇಳುವಂಥದ್ದು, ನಾನು soujanya ಮನೆಯವರಿಗೆ ಹೇಳುವಂಥದ್ದು, ಮೊನ್ನೆ ಸಭೆ ಸಾಕು, ನಾವೊಂದು ವಿಶ್ವಾಸದಲ್ಲಿ ಇದ್ದಂಥ ಸಭೆ ಅದು. ಒಕ್ಕಲಿಗ ಸಮುದಾಯದ ಹುಡುಗಿಗೆ ಒಕ್ಕಲಿಗ ಸಮುದಾಯದ ಒಬ್ಬ ಉಪಮುಖ್ಯಮಂತ್ರಿ ಏನು ನ್ಯಾಯ ಕೊಡಿಸ್ತಾರಂತೆ, ಅದೇ ಸಭೆಯಲ್ಲಿ ಆದಂತ ಈ ರಾಜಕೀಯ ಪಕ್ಷಗಳ ಒಂದು ಮೂಕರೋದನ ಅವ್ರದ್ದು, ಅವರವರು ಬದುಕಲಿಕ್ಕೆ ಮಾಡುವಂತ ಸರ್ಕಾಸುಗಳು ಎರಡೂ ಪಕ್ಷದವ್ರದ್ದು, ಬಿಜೆಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು, ನಾ ಮುಂದು ತಾ ಮುಂದು ತಾ ಮುಂದು ನಾ ಮುಂದು ಅಂತ ಹೇಳಿ ಕುರ್ಚಿ ಉಳಿವಿಗೋಸ್ಕರ ಮಾತ್ರ ಮಾಡಿದಂತ ಪ್ರಯತ್ನ ಬಿಟ್ರೆ ಇವರು ಸೌಜನ್ಯನಂತ ಮಗುವಿಗೆಲ್ಲ ಇವರು ಯಾರಿಗೂ ನ್ಯಾಯ ಕೊಡಿಸೋದಿಲ್ಲ. ಇದು ಸತ್ಯ. ಇವತ್ತು ವ್ಯಕ್ತಿ ನಿರ್ಮಾಣದ ಪಕ್ಷಗಳಿರುವಂತದ್ದು, ಇವರಿಗೆ ಏನು ಜನಸಾಮಾನ್ಯರ ಬಗ್ಗೆ, ದೀನದಲಿತರ ಬಗ್ಗೆ, ರೈತರ ಬಗ್ಗೆ, ತಾಯಿಯಂದಿರ ಬಗ್ಗೆ ಕಾಳಜಿ ಇಲ್ಲ ಅಂತ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷಗಳು ಸತ್ತು ಕುಲಗೆಟ್ಟು ಹೋಗಿದ್ದಾವೆ, ಸತ್ತು ಕುಲಗೆಟ್ಟು ಹೋಗಿದೆ. ಇವರಿಗೆ ಮಾನವ ಇಲ್ಲ, ಮರ್ಯಾದೆ ಇಲ್ಲ, ಇವರಿಗೆ ಕುರ್ಚಿ ಮಾತ್ರ ಬೇಕಿರುವಂತದ್ದು. ಡಿ ಕೆ ಶಿಯ ಮಾತುಗಳು ಗೊತ್ತಿದೆ ಎಲ್ರಿಗೂ.
ಒಂದು ಉಡಪೆ ಆ ತಾಯಿಯನ್ನು ಅವಮಾನ ಮಾಡಿದ್ದಂತ ಹೇಳಿದ್ರೆ ಆ ರೀತಿಯ ಅವಮಾನ ಅಲ್ಲ. ಹದಿಮೂರು ವರ್ಷದಿಂದ ಈ ತಾಯಿವರ ನಿಮ್ಮ ಹತ್ರ ಏನಿದೆ? ಏನಾದ್ರೂ ಇದೆಯಾ ಕೋರ್ಟಿದ್ದು? ಯಾರ ಹತ್ರ ಕೇಳ್ಬೇಕು? ಯಾರ ಹತ್ರ ಕೇಳ್ಬೇಕು? ಇವರ ಕೈ ಕಾಲುಗಳಿಗೆ, ಬೆರಳುಗಳಿಗೆ, ಒಂದೊಂದು ಕೂದಲಿಗೆ ಒಂದೊಂದು ಜನ ಇಟ್ಟಿರ್ತಾರಲ್ಲ, ನಾವು ಕಟ್ಟಿದ ಟ್ಯಾಕ್ಸಿನಲ್ಲಿ ಜನ ಇರ್ತಾರೆ ಅಲ್ಲ. ಆ ಇವ್ರು ಯಾಕೆ ಇರೋದು? ಕತ್ತೆ ಕಾಯ್ಲಿಕ್ಕೆ ಇರೋದು? ಆ ಏನು ಡಿ ಕೆ ಸಿ ಮನೆಯ ಕಸ ಗುಡಿಸ್ಲಿಕ್ಕೆ ಇರೋದು ಇವರು? ಆ ಇರೋದು ಕೇಳ್ಬೇಕಲ್ಲ, ಏನದು ಕೇಸು? ಒಂದು ಹಂತದಲ್ಲಿ ಹೇಳ್ತಾರಂತೆ, ಹೌದಾ ನನಗೆ ವಿಷಯ ಗೊತ್ತಿಲ್ಲ. ಅಲ್ಲ, ವಿಷಯ ಗೊತ್ತಿರೋದು ಹೇಗೆ ಸ್ವಾಮಿ? ಎರಡೆರಡು ಸಲ ಈ ರಾಜ್ಯದ ಒಂದು ಕೋರ್ಟ್ ಆದೇಶ ಮಾಡಿರುವಂತದ್ದೇ ಉಪಮುಖ್ಯಮಂತ್ರಿಗೆ ಗೊತ್ತಿಲ್ಲ. ಇವ್ರು ಏನ್ ಆಡಳಿತ ಮಾಡ್ತಾರೆ? ಏನ್ ಆಡಳಿತ ಮಾಡ್ತಾರೆ? ಇವರಿಗೆ ಇವರ ಮನೆಯಲ್ಲಿ ಏನು ನಡೀತದೆ ಅಂತ ಗೊತ್ತಿದೆ? ಹಾಗಾದ್ರೆ ಕೇಳ್ಬೇಕಲ್ಲ ನಾವು. ಜನಸಾಮಾನ್ಯರ ಸರ್ಕಾರ, ಏನ್ ಜನಸಾಮಾನ್ಯರ ಕಡ್ಕ, ಏನು ಲೂಟಿ ಹೊಡೆಯುವುದಾ? ಜನಸಾಮಾನ್ಯರ ಮನೆಯನ್ನು ಲೂಟಿ ಹೊಡೆಯುವುದಾ? ಆ ಕೇಳ್ಬೇಕಲ್ಲ. ಇದೊಂದು ಮಾನ ಕೆಟ್ಟಂತಹ ಸರ್ಕಾರ ಇದು. ಇದು ನಿದ್ದೆ ಮಾಡ್ತಾ ಇದೆ. ಅದರ ಜೊತೆ ಅದರ ಜೊತೆಯಲ್ಲಿರುವಂತಹ ವಿರೋಧ ಪಕ್ಷಗಳು ಕೂಡ ಸತ್ತಿವೆ, ಪಾಪಿಗಳು. ಇವರಿಗೆ ರಾಜ್ಯಕ್ಕೆ ಕುರ್ಚಿ ಬಿಟ್ರೆ ಬೇರೆ ಏನಾದ್ರೂ ಯೋಚನೆ ಮಾಡ್ತಾರೆ ಇವರು? ಯೋಚನೆ ಮಾಡ್ತಾರಾ? ಯೋಚನೆಯನ್ನೇ ಮಾಡುವುದಲ್ಲ ಇವರು. ಅವರವರ ಬೇಳೆ ಬೇಯಿಸ್ಕೊಳ್ಳೋದು, ಅವರ ಅವರವರ ಹೆಂಡತಿ ಮಕ್ಕಳನ್ನು ಸಾಕುವಂಥದ್ದು, ಅವರವರ ಗಂಟು ಬೆಳೆಸುವಂಥದ್ದು ಬಿಟ್ರೆ ಇವ್ರು ಏನು ಜನಸಾಮಾನ್ಯರ ಬಗ್ಗೆ ಏನು ಯೋಚನೆ ಮಾಡ್ತಾರೆ? ಇವ್ರಿಗೆ ಎರಡೆರಡು ಸಲ ಎಕ್ವಿಟಲ್ ಕಮಿಟಿ ಆಗಿದ್ದು ಇವ್ರಿಗೆ ತಲೆಯಲ್ಲಿಲ್ಲ. ಆ ತಾಯಿ ಹತ್ರ ಕೇಳ್ತಾರೆ, ನಿಮ್ಮ ಹತ್ರ ಏನಿದೆ ಅಂತ ಹೇಳಿ. ಆ ಮಾನ ಕೆಟ್ಟಂತ ಒಬ್ಬ ಉಪಮುಖ್ಯಮಂತ್ರಿ, ಮಾನ ಕೆಟ್ಟಂತ, ಲಜ್ಜೆ ಕೆಟ್ಟಂತ ಒಬ್ಬ ಉಪ ಮುಖ್ಯಮಂತ್ರಿ. ಇದನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದನ್ನು ಮನೆಯವರು ಇಟ್ಕೊಂಡು ತಿರುಗಬೇಕಾ ಕೋರ್ಟಿನ ಆದೇಶಗಳನ್ನು? ಏನು ತರಿಸಲಿಕ್ಕೆ ಆಗುದಿಲ್ವಾ? ಇವರ ಸರ್ಕಾರದ ಮೇಲೆ ಮಾಡಿದಂತ ಆದೇಶ ಅಲ್ಲ, ಇವರ ಸಿ ಎಸ್ ಉತ್ತರ ಕೊಡ್ಬೇಕಲ್ಲ. ಯಾಕೆ ಎರಡೆರಡು ಸಲ ಈ ಸರ್ಕಾರದಲ್ಲಿ ಮುಖ್ಯ ಕಾರ್ಯದರ್ಶಿ ಏನ್ ಮಾಡ್ತಾ ಇದ್ದಾರೆ? ಏನ್ ಮಾಡ್ತಾ ಇದ್ದಾರೆ? ಎಲ್ಲಾದ್ರೂ ಇವ್ರದ್ದು ಪಿಂಡ ಪಿಂಡ ಬಿಡ್ಲಿಕ್ಕೆ ಹೋಗ್ತಾ ಇದ್ದಾರಾ ಯಾರ್ದಾದ್ರು? ಈ ಸರ್ಕಾರದಲ್ಲಿ ಇದ್ದಾರಲ್ಲ ಪಾಪಿಗಳೆಲ್ಲ. ಇವತ್ತು sowjanya ಳ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡುವಂತ ಸಚಿವರು ಸಚಿವರುಗಳು, ಶಾಸಕರುಗಳು, ಆ ಇವ್ರದ್ದು ಪಿಂಡ ಬಿಡ್ಲಿಕ್ಕೆ ಹೋಗ್ತಾ ಇದ್ದಾರಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು? ಇದನ್ನು ಕೇಳ್ಬೇಕಲ್ಲ ನಾವು. ಗೊತ್ತಿಲ್ವಾ? ಇವತ್ತು ಹೋಗ್ತಾ ಇದ್ದಾರೆ, ಇಂಟೆಲಿಜೆನ್ಸ್ ಇಲ್ವಾ? sowjanya ಳ ಮನೆಯವರು ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ದಾಖಲೆಗಳು ಬೇಕಾಗ್ತದೆ ಉಪಮುಖ್ಯಮಂತ್ರಿ ಅವರಿಗೆ. ಕೇಳ್ಬೇಕಲ್ಲ ಉಪಮುಖ್ಯಮಂತ್ರಿ, ಏನ್ರಿ ಬೆಳ್ತಂಗಡಿ ಹೋಗ್ತಾ ಇದ್ದೇನೆ, ಆ ಅಲ್ಲಿ ಯಾವ ಕೇಸು ಚಾಲ್ತಿಯಲ್ಲಿದೆ, ಏನಾಗ್ತಾ ಇದೆ ಅಲ್ಲಿ ಗೊತ್ತಾಗ್ಬೇಕಲ್ಲ. ಒಬ್ಬ ಉಪಮುಖ್ಯಮಂತ್ರಿ ಅಂತ ಹೇಳಿದ್ರೆ ಕತ್ತೆ ಮೇಯಿಸೋ ಅಲ್ಲಲ್ಲ, ಇಡೀ ರಾಜ್ಯವನ್ನು ಮೇಯಿಸೋ ಅಲ್ಲ ಅವನು, ಜವಾಬ್ದಾರಿ ಇದೆ ಅಲ್ಲ. ಹ ಏನ್ ಮಾಡಿದ್ರು ಇವರು?
ಏನ್ ಮಾಡಿದ್ರು? ಮನೆಯವ್ರ ಹತ್ರ ಕೇಳ್ತಾರೆ, ಇದೆಯಾ ಎಕ್ವಿಟಲ್ ಕಮಿಟಿದ್ದು, ಅದನ್ನ ತಗೊಂಡು ಬೆಂಗಳೂರಿಗೆ ಬನ್ನಿ ಅಂತ ಹೇಳ್ತಾರಂತೆ ಆ ತಾಯಿ ಹತ್ರ. ಆ ಇವರ ಯೋಗ್ಯತೆಗೆ ಮಾನ ಕೆಟ್ಟ ಸರ್ಕಾರಕ್ಕೆ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ ಕಾಂಪನ್ಸೇಷನ್ ಕೊಡಿ ಅಂತ ಹೇಳಿ. ಆ ಎಷ್ಟು ಸಮಯ ಆಯ್ತಾಗಿ, ಎಷ್ಟು ಸಮಯ ಆಯ್ತಾಗಿ ಇವರಿಗೆ ನುಂಗ್ಲಿಕ್ಕೆನೆ ಅಲ್ಲಿ ಕಾಸಿಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವರು ಏನ್ ಹೇಳ್ತಾರೆ, ಇವರು ಅವರಿಗೆ ಅದು ಕೊಡ್ತೇನೆ, ಇವರಿಗೆ ಇದು ಕೊಡ್ತೇನೆ, ಭಾಗ್ಯ ಕೊಡ್ತೇನೆ. ಮಗು ಸತ್ತು ಹದಿಮೂರು ವರ್ಷ ಆದ್ರೂ ಒಂದು ಹತ್ತು ಲಕ್ಷ ಕಾಂಪನ್ಸೇಷನ್ ಕೊಡ್ಬೇಕು ಅಂತ ಈ ರಾಜ್ಯದ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದೆ. ಈ ಮನೆಗೆ ಇಷ್ಟ ತನಕ ಹತ್ತು ಹತ್ತು ಲಕ್ಷ ಮುಟ್ಲಿಲ್ಲ. ನಾಚಿಕೆ ಆಗುದಿಲ್ಲ ಅವರಿಗೆ. ಸತ್ತಿದ್ದಾರೆ ಸ್ವಾಮಿಯವರು, ನರಸತ್ತ ಪಾಪಿಗಳು ಇವರೆಲ್ಲ. ಇದು ಕಾರ್ಯಾಂಗದ ವ್ಯವಸ್ಥೆ ಅಂತ ನರಸತ್ತ ಅವರು ಇವರೆಲ್ಲ. ಇವರು ಓಟಿಗೆ ಆಗುವಾಗ ಮನೆ ಮನೆಗೆ ಬರ್ತಾರಲ್ಲ ಭಿಕ್ಷೆ ಬೇಡ್ಲಿಕ್ಕೆ, ನಮ್ಗೆ ನಾಚಿಕೆ ಆಗ್ತದೆ ಇಲ್ಲಿ, ನಮ್ಗೆ ನಾಚಿಕೆ ಆಗ್ತದೆ. ಕೇಳಿದ್ರು ನೀವೆಲ್ಲಾದ್ರೂ? ಕೋರ್ಟ್ ಆದೇಶ ಮಾಡಿದಲ್ಲ ಹತ್ತು ಹತ್ತು ಲಕ್ಷ ಕೊಡ್ಬೇಕಾ ಮನೆಗೆ ಅಂತೇಳಿ. ಯಾರು ಮಾಡ್ಬೇಕು ಇದನ್ನು? ಯಾರು ಮಾಡ್ಬೇಕು ಸ್ವಾಮಿ? ಯಾರು ಮಾಡ್ಬೇಕು? ಇವರು ನಾವು ನ್ಯಾಯ ಕೇಳಲಿಕ್ಕೆ ಹೋದ್ರೆ ಆ ಮನೆಯನ್ನು ಎಷ್ಟು ತಾತ್ಸರವಾಗಿ ಕಾಣ್ತಾರೆ. ಆ ಮನೆ ಇವತ್ತು, ಆ ಮನೆಯನ್ನು ಯಾವ ರೀತಿ ಸರ್ಕಾರ ರಕ್ಷಣೆ ಮಾಡ್ಬೇಕು ಗೊತ್ತಾ? ಎರಡ್ ಸಾವಿರದ ಹನ್ನೆರಡರಿಂದ ಅದರ ಮೇಲೆ ಅಲ್ಲಿ ಒಂದೇ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಆಗ್ಲಿಲ್ಲ. ಆ ಮನೆಯನ್ನು ಮೂಲವಾಗಿ ಇಟ್ಕೊಂಡು ಒಂದು ಹೊಸ ಒಂದು ಕಾನೂನನ್ನು ತಯಾರು ಮಾಡಬೇಕು, soujanya ಅನ್ನುವಂತ ಒಂದು ಹೆಲ್ಪ್ಲೈನ್ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ನಾವು ಕೇಳುವುದಲ್ಲ, ನಾವು ಭಿಕ್ಷೆ ಬೇಡುವುದಲ್ಲ, ಈ ಸರ್ಕಾರ ಮಾಡ್ಬೇಕಿತ್ತು. ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಆ ಧರ್ಮಸ್ಥಳ ಗ್ರಾಮದಲ್ಲಿ ಮಾಡ್ರಾಗ್ಲಿಲ್ಲ. ಇದಕ್ಕೆ ಕಾರಣ soujanya. ಅವಳ ಹೆಸರಲ್ಲಿ ಹೆಲ್ಪ್ಲೈನ್ ಆಗ್ಬೇಕು. ಮಾನ ಕೆಟ್ಟಂತ ಈ ಸರ್ಕಾರಕ್ಕೆ ಇಲ್ಲಿ ತನಕ ಯೋಚನೆ ಆಗ್ಲಿಲ್ಲಲ್ಲ. ಯಾಕೆ? ಅತ್ಯಾಚಾರ ಮಾಡಿದವರು ಯಾರು? ನಿಮ್ಮ ಸಂತಾನದವರ? ಆ ನಿಮ್ಮ ಅಪ್ಪಂದಿರ? ನಿಮ್ಮ ಮಕ್ಕಳ ಅತ್ಯಾಚಾರ ಮಾಡಿದ ಹಾಗೆ ಈ ಸರ್ಕಾರ ನಡೆಸುವವರದ್ದು ಹೇಳ್ಬೇಕಲ್ಲ ನಾವು, ಹೇಳ್ಬೇಕಲ್ಲ ನಾವು, ಹೇಳ್ಬೇಕಲ್ಲ ನಾವು. ವೇದಿಕೆಯಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಸಾವಿರ ಡಿ ಕೆ she. ಯಾಕೆ ಮಣ್ಣು ತಿಂದು ಸಾಯ್ಲಿಕ್ಕ ಸಾವಿರ ಡಿ ಕೆ she? ಅರೆ ನಿಮ್ಮಂತ ಎಷ್ಟೋ ಡಿ ಕೆ ಸಿಗಳನ್ನು ನಾವು ನೋಡಿ ಆಗಿದೆ. ಇವತ್ತು soujanya ಪರ ಹೋರಾಟಗಾರರು ಕೋಟಿಗಟ್ಟಲೆ ಇದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನು ಏನ್ ಮಾಡ್ತಾರೆ ನೋಡಿ, ಏನ್ ಮಾಡ್ತಾರೆ ನೋಡಿ. ಸೌಜನ್ಯನಿಗೆ ನ್ಯಾಯ ಸಿಗದೆ ನಾವು ಇವತ್ತು ಯೋಚನೆ ಮಾಡಿದ್ದು, ಮೊನ್ನೆ ಮೊನ್ನೆ ಎಲೆಕ್ಷನ್ ಅಲ್ಲಿ ಯೋಚನೆ ಮಾಡಿದ್ದು ನೋಟ. ಮುಂದಿನ ಚುನಾವಣೆಯಲ್ಲಿ ಎಲೆಕ್ಷನ್ ಬಹಿಷ್ಕಾರವನ್ನು ಮಾಡ್ತೇವೆ ನಾವು, ಚುನಾವಣೆಯನ್ನೇ ಬಹಿಷ್ಕಾರ ಮಾಡ್ತೇವೆ ನಾವು. ಇದು ನಮ್ಮ ತಾಕತ್ತು, ಮಾಡದೆ ಬಿಡುದಿಲ್ಲ ನಾವು. ಮಾನ ಕೆಟ್ಟವರಿಗೆ ನಿಮ್ಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ನಾವು ನಿಮ್ಮ ಪರ ಸಾವಿರ ಡಿ ಕೆ she. ಅರೇ ಸಾವಿರ ಡಿ ಕೆ ಸಿ ಅಲ್ಲ, ಲಕ್ಷ ಡಿ ಕೆ ಸಿ ಬಂದ್ರು ನಮ್ಮ ಕೂದ್ಲಿಗೂ ಸಮಾನ, ನೀವೆಲ್ಲ ಕೂದ್ಲಿಗೂ ಸಮಾನ. ರಕ್ಷಣೆ ಮಾಡ್ತೀರಿ, ಯಾರನ್ನು ರಕ್ಷಣೆ ಮಾಡ್ತೀರಿ? ಯಾರನ್ನು ರಕ್ಷಣೆ ಮಾಡಿದ್ರಿ? ಹಾಗಾದ್ರೆ ಆರೋಪಿಗಳು ಯಾರು? ನೀವು ರಕ್ಷಣೆ ಮಾಡುವವರೇ ಆರೋಪಿಗಳಾಗಾದ್ರೆ ಡಿ ಕೆ she ಅವರೇ, ನೀವು ರಕ್ಷಣೆ ಮಾಡುವವರೇ ಆರೋಪಿಗಳ? ಇದ ನಿಮ್ಮ ಪ್ರಶ್ನೆ ಇರುವಂತದ್ದು, ಇದ ನಿಮ್ಮ ಪ್ರಶ್ನೆ ಇರುವಂತದ್ದು. ಮಾನ ಕೆಟ್ಟಂತ ಉಪ ಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷ, ರಾಜ್ಯದ ಉಪಮುಖ್ಯಮಂತ್ರಿ, ಹ ಏನ್ ಮಾತಾಡ್ತೀರಿ? ಮುಂದಿನ ದಿನಗಳಲ್ಲಿ ಕಳೆದ ಚುನಾವಣೆಗಳಲ್ಲಿ ನೋಟಾ ಅಭಿಯಾನವನ್ನು ಮಾಡಿದ್ದೇವೆ, ಬರುವಂತಹ ಚುನಾವಣೆಗಳಲ್ಲಿ ಚುನಾವಣಾ ಬಹಿಷ್ಕಾರವನ್ನು ನಾವು ಮಾಡ್ತೇವೆ, ಚುನಾವಣಾ ಬಹಿಷ್ಕಾರವನ್ನು ನಾವು ಮಾಡ್ತೇವೆ. soujanya ಅನ್ನುವಂತ ಒಂದು ತಾಯಿ ಇವತ್ತು ಇಡೀ ಸಮಾಜಕ್ಕೆ ಒಂದು ಆಧಾರ ಸ್ತಂಭವಾಗಿ ಇವತ್ತು ನಿಂತಂತ ಮಗು, ಆ ಮಗುವಿನ ಮನೆಗೆ ಇಲ್ಲಿ ತನಕ ಒಂದು ಕೋರ್ಟ್ ಆದೇಶಿಸಿದಂತ ಪರಿಹಾರವನ್ನು ಘೋಷಣೆ ಮಾಡಲಿಕ್ಕೆ ನಿಮ್ಮ ಯೋಗ್ಯತೆ, ಒಂದು ಹತ್ತು ಲಕ್ಷ ಪರಿಹಾರ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಈ ಕಾಂಗ್ರೆಸ್ ಸರ್ಕಾರ, ಅಲೇ ತಲೆ ಚಚ್ಕೊಂಡು ಸಾಯ್ಬೇಕು ನೀವುಗಳು, ಪಾಪಿಗಳೇ, ಸಾಯ್ಬೇಕು. ನಿಮ್ಮ ಹತ್ರ ನುಂಗ್ಲಿಕ್ಕೆ, ನಿಮ್ಮ ಸಚಿವರಿಗೆ ನುಂಗ್ಲಿಕ್ಕೆ ಸಾವಿರ ಸಾವಿರ ಕೋಟಿ ದುಡ್ಡಿದೆ ಬೇರೆ ಬೇರೆ ಇಲಾಖೆಗಳಲ್ಲಿ ನುಂಗ್ಲಿಕ್ಕೆ ನಿಮ್ಗೆ. ಹ ಮಾನ ಕೆಟ್ಟ ಸರ್ಕಾರ, ನಮ್ಮನ್ನೇನು ತುಚ್ಛವಾಗಿ ನೋಡ್ತೀರಿ? ಏನು ಸಾವಿರ ಡಿ ಕೆ ಸಿ ಇದ್ರೆ ನಾವೇನು ಸುಮ್ಮನೆ ಕೂರ್ತೇವೆ? ಅರೇ ಯಾವನ್ನೇ ನಮ್ಗೆ ಲೆಕ್ಕಕ್ಕೇನೆ ಇಲ್ಲ, ಲೆಕ್ಕಕ್ಕೇನೆ ಇಲ್ಲ soujanya ಹೋರಾಟಗಾರರ ಎದುರುಗಡೆ. ನಾಳೆ ಬಿಗಿ ಇದ್ದು ಮಾತಾಡ್ಬೇಕು. ನಾವೇನು ಮಾಡ್ಕೊಂಡಿದೆ ಅಂತ ತಿಳ್ಕೊಂಡಿದ್ರೆ ನೀವೆಲ್ಲ, ನಾವು ಮತದಾರರು. ಮುಂದಿನ ದನ ದಿನದಲ್ಲಿ ನಾನು ಹೇಳ್ತೇನೆ, ಇದು ಸರಿಯಾದ ಮಾತುಗಳಲ್ಲ ಡಿ ಕೆ she ಅವರೇ, ನಿಮ್ಮ ಮಾತನ್ನು ವಾಪಸ್ ಪಡ್ಕೊಳ್ಳಿ. ಇಲ್ಲ ಆದ್ರೆ ಮನೆಯವರ ಜೊತೆಯಲ್ಲಿ, soujanya ಮನೆಯವರ ಜೊತೆಯಲ್ಲಿ ನಿಂತ್ಕೊಂಡು ನ್ಯಾಯ ಕೊಡಿಸಿ, ನ್ಯಾಯ ಕೊಡಿಸಿ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಇದು ನಿಮ್ಮ ಆಡಳಿತದ ವೈಖರಿಯ, ಇದು ನಿಮ್ಮ ಆಡಳಿತದ ವೈಖರಿಯ. ಸಾವಿರ ಡಿ ಕೆ ಶಿಗಳು ನಾಚಿಕೆ, ನಮ್ಗೆ ನಾಚಿಕೆ ಆಗ್ತಾ ಉಂಟು. ಒಂದು ಸರ್ಕಾರದ ರಾಜ್ಯದ ಜವಾಬ್ದಾರಿ ಹೊತ್ತಂತ ಒಂದು ಮುಖ್ಯಮಂತ್ರಿ, ಕೆಪಿಸಿಸಿ ಕಾಂಗ್ರೆಸ್ ಪಕ್ಷದ ಒಂದು ರಾಜ್ಯದ ಅಧ್ಯಕ್ಷರಾಗಿ ನಿಮ್ಮ ಬಾಯಲ್ಲಿ ಇಂಥ ಮಾತು, ಇಂಥ ಮಾತು ಏಳು ಏಳುವರೆ ಕೋಟಿ ಜನರಿಗೆ ಕೊಟ್ಟಂತ ಸಂದೇಶವು ನಿಮ್ದು. ಯಾರ ಪರವಾಗಿ ನಾನಿದ್ದೇನೆ ಅನ್ನುವಂಥದ್ದು ನಿಮ್ಗೆ ಭ್ರಮೆ ಇದೆಯಾ? ನಿಮ್ಮ ತಲೆಯಲ್ಲಿ ಏನಾದ್ರೂ ಇದೆಯಾ? ಯಾರ ಪರವಾಗಿ ನಿಲ್ತೇನೆ ಅಂತ ಹೇಳಿ ಗೊತ್ತಿದೆಯಾ ನಿಮ್ಗೆ? ಹಾಗಾದ್ರೆ ರೇಪಿಸ್ಟ್ಗಳು ನೀವು ಯಾರಿಗೆ ಯಾರಿಗೆ ಸಪೋರ್ಟ್ ಆಗಿ ರಕ್ಷಣೆಗಾಗಿ ನಿಲ್ತೀರ ಅವರೇನಾಗಾದ್ರೆ? ಹಾ, ನೀವು ಯೋಚನೆ ಮಾಡಿದಂತ ಜನಗಳೇನಾಗಾದ್ರೆ? ನೀವು ಹೇಳುವಂತ ಜನಗಳೇನಾಗಾದ್ರೆ ರಕ್ಷಣೆ ಕೊಡ್ಬೇಕಾದ್ರೆ ನೀವೇ ಹೇಳಿರುವಂತದ್ದು ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿ ನೋಡಿದಂತ ಅನ್ನುವಂತ ರೀತಿಯಲ್ಲಿ ಮಾತಾಡ್ತಿರಲ್ಲ ವೇದಿಕೆಯಲ್ಲಿ ನಿಂತ್ಕೊಂಡು. ಹ ಆವತ್ತು ಸೌಜನ್ಯಳನ್ನು ಆ ಬಗೆದು ತಿನ್ನುವಾಗ ಮರ್ಮಾಂಗಕ್ಕೆ ಮಣ್ಣು ತುರಿಸಿ ಜಜ್ಜಿ ಆ ತಾಯಿಯನ್ನು, ಆ ಮಗುವನ್ನು ಕೊಂದಾಗ ಇಡೀ ಬಿಜೆಪಿ ಸರ್ಕಾರ ಈ ಪ್ರಕರಣವನ್ನು ನಾಶ ಮಾಡಿತ್ತು. ಇವತ್ತು ನಿಮ್ಮ ಅಧಿಕಾರದ ಮದ ಈ ಸೌಜನ್ಯಳ ಹೋರಾಟವನ್ನು ಹತ್ತಿಕ್ಲಿಕ್ಕೆ ನೀವು ಕೆಲಸ ಮಾಡ್ತಾ ಇದ್ದೀರಿ. ಹಾಗಾದ್ರೆ ರಾಜಕೀಯ ವ್ಯಕ್ತಿಗಳು ಎಲ್ಲ ಅತ್ಯಾಚಾರಿಗಳ ಜೊತೆ, ಸಮಾಜ ದ್ರೋಹಿಗಳ ಜೊತೆ ನಿಂತು ಕೆಲಸ ಮಾಡ್ತೀರಾ? ನಿಮ್ಗೆ ಉತ್ತರವನ್ನು ಬರುವಂತ ದಿನಗಳಲ್ಲಿ ನಾವು ಕೊಡ್ತೇವೆ, ನಿಮ್ಗೆ ನಾವು ಕೊಡ್ತೇವೆ ನಿಮ್ಗೆ. ಇದು ನಮ್ಮ ನೋವಿರುವಂತದ್ದು, ಇದು ನಮ್ಮ ನೋವಿರುವಂತದ್ದು. ನೀವ್ ಹೇಳ್ತಿರಲ್ಲ ಸಾವಿರ ಡಿ ಕೆ she, ನನ್ನಂತರ ಸಾವಿರಲ್ಲ ಲಕ್ಷ ಅಲ್ಲ ಕೋಟಿ ಕೋಟಿ ಮತದಾರರು ಇವತ್ತು ಸೌಜನ್ಯಳ ಪರ ನಿಂತಿದ್ದಾರೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ನಮ್ಗೆ ತಾಯಿ ಅಂತ ಹೇಳಿದ್ರೆ ಎಲ್ಲ ಧರ್ಮದ, ಎಲ್ಲ ಮತದ, ಎಲ್ಲ ಪಂಗಡದ ತಾಯಿಯಂದಿರು ನಮ್ಗೆ ತಾಯಿ. ಆ ತಾಯಿಗೆ ಮರ್ಯಾದೆಯನ್ನು ಕೊಡ್ತೇವೆ ನಾವು. ನಿಮ್ಮಾಗೆಲ್ಲ ರಾಜಕೀಯ ವ್ಯಕ್ತಿಗಳು ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇಂಥ ಧರ್ಮಸ್ಥಳದ ಅತ್ಯಾಚಾರಿಗಳ ಹಾಗೆ ತಾಯಿಯಂದಿರನ್ನು ತುಚ್ಛವಾಗಿ ಕಾಣುವಂತ ಜನಗಳು ನಾವಲ್ಲ, ನಾವು ಬೇರೆಯೇ. ಇದು ನೆನಪಿರ್ಲಿ ನಿಮ್ಗೆ, ಇದು ನೆನಪಿರ್ಲಿ. ನಾವು ಕಳೆದ ನಲವತ್ತು ದಶಕಗಳಿಂದ ಸಮರ್ಥ ಹಿಂದೂ ಸಮಾಜಕ್ಕೋಸ್ಕರ ಇಡೀ ನಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟವರು. ಇಲ್ಲಿ ಯಾವುದೇ ರಾಜಕೀಯವೂ, ಯಾವುದೇ ಜಾತಿಯು, ಯಾವುದೇ ಪಂಥವು, ಯಾವುದೇ ಪಂಗಡವು ಇಲ್ಲಿ ತನಕ ಅಡ್ಡ ಬಂದಿಲ್ಲ, ನಮ್ಗೆ ಅಡ್ಡ ಬಂದಿಲ್ಲ. ನಾವು ಎಲ್ಲರನ್ನು ಸಮಾನವಾಗಿ ಕಾಣುವವರು. ನಮ್ಮನ್ನು ಕೆದಕಬೇಡಿ, ನಮ್ಮನ್ನು ಕೆಣಕಿಸಬೇಡಿ. ನ್ಯಾಯ ಕೊಡಿಸಿ ನಿಮ್ಗೆ ತಾಕತ್ತಿದ್ರೆ ಡಿ ಕೆ she ಅವರೇ ನ್ಯಾಯ ಕೊಡಿಸಿ. ಅರೆ ನಿಮ್ಮ ಯೋಗ್ಯತೆಗೆ ಒಂದು ಮಗುವಿಗೆ ನ್ಯಾಯ ಕೊಡಿಸಿ. ಅದರಲ್ಲಿ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆಯ ಘಾಟು ಇದೆ, ಘಾಟು ಇದೆ. ಸಾವಿರ ಹೆಣ್ಮಕ್ಕಳ ಧರ್ಮಸ್ಥಳ ನೇತ್ರಾವತಿಯ ತಡಿಯಲ್ಲಿ ಅತ್ಯಾಚಾರ ಕೊಲೆ ಆಗಿದೆ, ಗೊತ್ತಿದೆಯಾ ನಿಮ್ಗೆ? ಏನ್ ಏನ್ ಹೇಳ್ತೀರಿ? ನಾನು ಎಷ್ಟು ಎಷ್ಟು ಸಲ, ಏಳು ಸಲ, ಎಂಟು ಸಲ ಎಂ ಎಲ್ ಎ ಆಗಿದ್ದೇನೆ. ಎಂ ಎಲ್ ಎ ಆಗುದಲ್ಲ, ಎಮ್ಮೆ ಕಾಯಲಿಕ್ಕೆ ಹೋಗಿ ನೀವು ಒಬ್ಬ ರಾಜ್ಯವನ್ನು ಆಳಿದಂತಹ ಒಂದು ರಾಜ್ಯ ರಾಜ್ಯ ಮರ್ಯಾದೆಯಲ್ಲಿ ಬದುಕುವವನಿಗೆ ಒಂದು ಹೆಣ್ಣು ಮಗುವಿನ ನೋವು ನಿಮ್ಗೆ ಅರ್ಥ ಆಗ್ಲಿಲ್ಲ. ಹೇಳ್ತೀರಲ್ಲ ನೀವು, ನಾನು ಏಳು ಎಂಟು ಬಾರಿ ಎಂ ಎಲ್ ಎ ಆಗಿದ್ದೇನೆ. ಏನು ಪ್ರಯೋಜನ ಸ್ವಾಮಿ, ಏನು ಪ್ರಯೋಜನ?
ಏನು ಪ್ರಯೋಜನ ಬರುವುದಿಲ್ಲ. ಆ ಧರ್ಮಸ್ಥಳದಲ್ಲಿ ಆದಂತ ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನ್ಯಾಯ ಕೊಡಿಸಿ. ಇದು ಒಬ್ಬ ಗೌಡನ ತಾಕತ್ತು. ಆ ಒಕ್ಕಲಿಗ ಸಂಘದಲ್ಲಿ ಒಂದು ಒಕ್ಕಲಿಗ ಸಮುದಾಯದ ಆ ತಾಯಿಯ ಒಂದು ಹಾಲು ಸ್ವೀಕಾರ ಮಾಡ್ಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇನ್ನು ಇನ್ನು ಹತ್ತು ಸಲ ಎಂ ಎಲ್ ಎ ಆದ್ರೂ ಕೂಡ ಪ್ರಯೋಜನ ಇಲ್ಲ ಡಿ ಕೆ she ಅವರೇ, ಪ್ರಯೋಜನ ಇಲ್ಲ, ಪ್ರಯೋಜನವಿಲ್ಲ. ಅದು ನೀವು ನಂಬಿದಂತ ನೊಣವಿನ ಕೆರೆ ಅಜ್ಜಯ್ಯನ ಹತ್ರನೇ ಕೇಳಿ. ಈ ಮಹೇಶ್ ಶೆಟ್ಟಿ ಸುಳ್ಳು ಮಾತಾಡೋದಾದ್ರೆ ಕೇಳಿ ಕೇಳಿ ಸ್ವಾಮಿ. ನಾವು ನಂಬುವಂತ ಅಣ್ಣಪ್ಪ ಸ್ವಾಮಿ ಬೇರೆ ಅಲ್ಲ, ನೀವು ನಂಬುವಂತ ನೊಣವಿನ ಕೆರೆ ಅಜ್ಜಯ್ಯ ಬೇರೆ ಅಲ್ಲ, ಹಾ ಬೇರೆ ಅಲ್ಲ. ಖಂಡಿತವಾಗಿಯೂ ನಾನು ನೋವಿನಿಂದ ಮಾತಾಡ್ತಿದ್ದೇನೆ. ಹದಿಮೂರು ವರ್ಷಗಳಿಂದ ಎಲ್ಲಾದ್ರೂ ನಿಮ್ಮ ಸಂಸಾರದ ಹೆಣ್ಣು ಮಗು ಆದ್ರೂ ಕೂಡ ನಾನು ಹೋರಾಟ ಮಾಡ್ತಾ ಇದ್ದೆ. ಇದು ನಮ್ಮ ಕರ್ತವ್ಯ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಇವತ್ತು ಕರ್ತವ್ಯ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಇದನ್ನು ತಾತ್ಸರವಾಗಿ ದಯವಿಟ್ಟು ಕಾಣಬೇಡಿ, ದಯವಿಟ್ಟು ಕಾಣಬೇಡಿ. ಇವತ್ತು ಧರ್ಮಸ್ಥಳದ ಆ ಅತ್ಯಾಚಾರಿಗಳು ಯಾರ್ಯಾರಿದ್ದಾರ ಇವತ್ತು ರಣ ಹದ್ದುಗಳಾಗಿ ನಮ್ಮನ್ನು ಕುಕ್ಕಿ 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 ಕಳೆದ ಹದಿಮೂರು ವರ್ಷಗಳಿಂದ ನೋವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಸರ್ಕಾರಗಳೇ, ನಿಮ್ಮ ಕಾರ್ಯಾಂಗದ ವ್ಯವಸ್ಥೆ ಈ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ನೀವು ಕೂಡ ಇವತ್ತು ಅದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀರಾ. ನಿಮ್ಗೆ ಅಣ್ಣಪ್ಪನ ಶಾಪ, ನಿಮ್ಗೆ ಮಂಜುನಾಥನ ಶಾಪ, ಇಡೀ ನಿಮ್ಮ ಸಂಸಾರಕ್ಕೆ ಮಂಜುನಾಥ ಅಣ್ಣಪ್ಪನ ಶಾಪ. ನೀವು ರಕ್ಷಣೆ ಕೊಡ್ಬೇಕಾಗಿರುವುದು ಆ sowjanya ಳ ತಾಯಿಯವರ ಮನೆಗೆ. ಆ sowjanya ನ ಹೆಸರಿನಲ್ಲಿ ಒಂದು ಹೆಲ್ಪ್ ಲೈನ್ ಸ್ಟಾರ್ಟ್ ಮಾಡಿ, ಅದು ನಿಮ್ಮ ಯೋಗ್ಯತೆ. ನಾನು ಏಳು ಸಲ ಎಂ ಎಲ್ ಎ ಆಗಿದ್ದೇನೆ, ಎಂಟು ಸಲ ಆಗಿದ್ದೇನೆ. ಅರೇ ನೀವು ಎಂಟಲ್ಲ ನೂರು ಸಲ ಆದ್ರೂ ಕೆಲ್ಸಕ್ಕೆ ಬರ್ಬೇಕಲ್ಲ. ಊಟಕ್ಕೆ ಇಲ್ಲದ ಉಪ್ಪಿನಕಾಯಿ ನಮ್ಗೆ ಯಾಕ್ರಿ, ನಮ್ಗೆ ಯಾಕೆ? ನೀವು ಏಳು ಎಂಟು ಸಲ ಎಂ ಎಲ್ ಎ ಆದ್ರೆ ಲಕ್ಷಾಂತರ ಕೋಟಿಯ ಒಡೆಯಾಗಿ ಇವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದೀರಿ ನೀವು. ಸಮಾಜಕ್ಕೆ ಏನ್ ಕೊಟ್ರಿ ನೀವು? ಹೇಳಿ ಅದನ್ನು, ಏನ್ ಕೊಟ್ರಿ ಸಮಾಜಕ್ಕೆ? ಸಮಾಜಕ್ಕೆ ಕೊಟ್ಟಿರುವಂತದ್ದು ಮುಖ್ಯ, ಸಮಾಜಕ್ಕೆ ಕೊಟ್ಟಿರುವಂತದ್ದು ಮುಖ್ಯ. ಅಧಿಕಾರದಲ್ಲಿರುವಾಗ ಯಾವನು ಬೇಕಾದ್ರೆ ಕೆಲಸ ಮಾಡ್ತಾನೆ, ಯಾವನು ಕೆಲ. ನಾನು ಯಾವತ್ತಿಂದ ಹೇಳ್ತಾನೆ, ಒಬ್ಬ ಎಂ ಎಲ್ ಎ ಐದು ವರ್ಷ ಎಂ ಎಲ್ ಎ ಆದ್ರೆ ಅವನ ಹತ್ರ ಐನೂರು ರೂಪಾಯಿ ಇದ್ರೆ ಅವನು ಐದು ವರ್ಷದಲ್ಲಿ ಐನೂರು ಕೋಟಿಯ ಒಡೆಯ ಆಗ್ತಾನೆ. ಹೇಗೆ? ನೀವು ಎಂ ಎಲ್ ಎ ಆಗಿದ್ರೆ ಏಳೆಂಟು ಸಲ ಇದಕ್ಕೋಸ್ಕರ ಆಗಿರುವಂತದ್ದು, ಸ್ವಾರ್ಥಕ್ಕೋಸ್ಕರ. ನಮ್ಗೇನು ನಾಯಿಯ ಕೆಚ್ಚಲಲ್ಲಿ ಹಾಲಿದ್ರೆ ಮನುಷ್ಯನಿಗೆ ಉಪಯೋಗಕ್ಕೆ ಬರುವುದಿಲ್ಲ. ನೀವೆಲ್ಲ ಹಾಗೆ ಬದುಕೋರು. ನಮ್ಮನ್ನು ಒಂದು ದೂಷಣೆ ಮಾಡುವಂತ, ಒಂದು ತುಚ್ಛವಾಗಿ ಕಾಣುವಂತ ಕೆಲಸಕ್ಕೆ ಕೈ ಹಾಕ್ಬೇಡಿ. ಮತದಾರರು ನಿರ್ಣಯ ಮಾಡಿದ್ರೆ ಸರ್ವನಾಶ ಆಗಿ ಹೋಗ್ತೀರಿ ನೀವು. ಇದು ನಿಮ್ಮ ತಲೆಯಲ್ಲಿರ್ಲಿ.